Shri Leela kutumba ಚಾನಲ್ಗೆ ಸ್ವಾಗತ. ನನ್ನ ಹಳೆಯ ಚಾನಲ್ ಬನಶ್ರೀ ಧನಶ್ರೀ ಚಾನಲ್ ಹ್ಯಾಕಾಗಿರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹೊಸ ಚಾನಲ್ಲು Shri Leela kutumba ಅಂದ್ಕೊಂಡು ಹೇಳಿ ಇಟ್ಟಿದ್ದೀನಿ. ದಯವಿಟ್ಟು ನೀವು ಆ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈಗ ನಾನು ಏನಪ್ಪ ನಿಮಗೆ ಹೊಸ ರುಚಿ ತೋರಿಸ್ತೀನಿ ಅಂತಂದರೆ ಹಸಿಮೆಣಸಿಕಾಯಿಯ ಚಟ್ನಿ. ಯಾಕಂದರೆ ಹೊಲದಿಂದ ತೊಗೊಂಬಂದಿದ್ದು ಒಂಚೂರು ಹಣ್ಣು ಮೆಣಸಿಕಾಯಿ ಹಾಗೆ ಹಸಿಮೆಣಸಿಕಾಯಿನ ಮಿಕ್ಸೆಡ್ ಆಗಿ ತಂದು ಕೊಟ್ಟಿದ್ದರು. ಅದನ್ನು ನಿಮಗೆ ಯಾವ ರೀತಿ ಮಾಡಿ ತೋರಿಸೋದು, ಚಳಿಗಾಲದಲ್ಲಿ ಏನಾದರೂ ಖಾರ ಖಾರ ತಿನ್ನಬೇಕು ಅನ್ಸುತ್ತಲ್ವ, ಅದಕ್ಕೋಸ್ಕರ ಒಂದು ಹಸಿಮೆಣಸಿಕಾಯಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಪಡ್ಡು, ಇಡ್ಲಿ, ದೋಸೆ ಹಾಗೆ ರೊಟ್ಟಿ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡಿಬಿಡೋಣ. ಹಣ್ಣು ಮೆಣಸಿಕಾಯಿ ಮತ್ತು ಹಸಿಮೆಣಸಿಕಾಯಿ ನಿಮಗೆ ಕಾಣ್ತಾ ಇರ್ಬೋದು. ಎರಡನ್ನೂ ಮಿಕ್ಸ್ ಮಾಡಿ ಒಂದು ಖಾರ ಖಾರ ಆಗಿರುವಂತಹ ಚಟ್ನಿ ತೋರಿಸ್ತಾನೆ. ಇದನ್ನು ಸ್ವಲ್ಪ ಕೆಂಪತ್ತಾಗೆ ಹುರ್ಕೋಬೇಕಾಗತ್ತೆ. ಈ ರೀತಿ ಸಾಫ್ಟ್ ಆಗೋ ತನಕ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕಾಗತ್ತೆ. ಈಗ ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡಿ ತಣ್ಣಗಾಕೆ ಬಿಟ್ಬಿಡ್ತೀನಿ ನೋಡಿ. ನೋಡಿ, ಈಗ ಹಣ್ಣು ಮೆಣಸಿಕಾಯಿ ಒಂದು ಸ್ವಲ್ಪ ತಣ್ಣಗಾಗಿದೆ. ಹಾಗೆ ಒಂದು ಬೌಲ್ನಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಉಪ್ಪು ಮತ್ತು ಜೀರಿಗೆ. ಇಷ್ಟನ್ನು ಮಾತ್ರ ನಾನು ಹಾಕಿ ಮೊದಲು ಹಸಿಮೆಣಸಿಕಾಯಿ ಜೀರಿಗೆ ಹಾಕಿ ರುಬ್ತೀನಿ, ಆಮೇಲೆ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕ್ಬಿಡ್ತೀನಿ ನೋಡಿ. ಈಗ ನೋಡಿ, ಇಷ್ಟು ತರಿ ತರಿಯಾಗಿ ನಿಮಗೆ ಕಾಣಿಸ್ತಾ ಇದೆ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಮತ್ತೆ ರುಬ್ಬಿಡ್ತೀನಿ ನೋಡಿ. ಈ ರೀತಿ ತರಿತರಿಯಾಗಿ ಇರಬೇಕಿದು ನೋಡಿ. ಇದಕ್ಕೆ ನಾನು ಗುರಾಳ್ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಕಲಸಿ ಹಸಿಮೆಣಸಿಕಾಯಿ ಚಟ್ನಿ ರೆಡಿಯಾಗಿದೆ ನೋಡಿ. ಸರಿಗೆ ರೆಡಿಯಾದಂತಹ ಹಸಿಮೆಣಸಿಕಾಯಿ ಚಟ್ನಿ ರೊಟ್ಟಿ, ಚಪಾತಿ, ದೋಸೆ, ಪಡ್ಡು, ಇಡ್ಲಿ ಎಲ್ಲದಕ್ಕೂ ಒಂದು ಅಡ್ಜಸ್ಟ್ ಆಗೋಂತಹ ಹಸಿಮೆಣಸಿಕಾಯಿ ಚಟ್ನಿ. ಹಾಗೆ ಖಾರ ಖಾರವಾಗಿರುತ್ತೆ. ಈ ಹಸಿಮೆಣಸಿಕಾಯಿ ಹಣ್ಗಾಯಿ ತಗೊಂಬಂದಿದ್ದು ಖಾರ ಇಲ್ಲ, ಮಕ್ಕಳು ಸಹ ತಿನ್ಬೋದು ಇದನ್ನು, ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಹೊಸ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಕೊಡಿ ಅಂತ ಕೇಳ್ತಾ, ಸಬ್ಸ್ಕ್ರೈ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.